ಇದೇನು ಗೊತ್ತಾ ಮೊಬೈಲು? ಅಯ್ಯೋ ಅಯ್ಯೋ, ಬಂದ ಬಂದ, ಎಲ್ಲೋ ಬಂದ ರಾಕ್ಷಸ, ಎಲ್ಲೋ ಬಂದ. ನನ್ನ ಲೈಫ್ ಕತೆ ಇವತ್ತು ಗೋತಾನೆ. ಬಟ್ಟೆ ಮರ್ಚೋದೈತೆ, ಸಾರಿ. ವಾ, ನೆನ್ನೆ ಎತ್ಕೊಂಡ್ ಬಟ್ಟೆಗಳು. ಒಂದು ಕೆಲಸ ಮುಗಿಸ್ತೆ, ಒಂದು ಕೆಲಸ ನಿಮ್ಮ ಜೊತೆ ಮಾತಾಡ್ಕೊಂಡೆ ಮುಗಿಸ್ಕೊತೀನಿ. ನನ್ನ ಲೈಫ್ ಅಂತ ಇವತ್ತು ಗೊತ್ತಾ ಗೊತ್ತಾ ಗೊತ್ತಾ, ನನ್ನ ಲೈಫ್ ಹೋಯ್ತು. ಈಗ ಕಾಣಿಸ್ತಾ ಇದೆ ಕ್ಲಿಯರಾಗಿ. ಈಗ ಸೊರಾಯ್ತು. ಸಾರಿ ಬಂಜಾರ, ಆವಾಗಲೇ ಶತ್ರು. ಕರೆಂಟ್ ಹೋಗ್ಬಿಡ್ತು, ಎಲ್ಲ ಲೆಸ್ ಆಗ್ಬಿಡ್ತು. ಅದೇನೋ ಲೈಕೆ ಲೆಸ್ ಆಗ್ಬಿಡ್ತು ಏನೋ ಗೊತ್ತಿಲ್ಲ. ಅಪ್ಪ, ಎಲ್ಲಿ ಹೋದ್ರೂ ಬಿಡಲ್ಲ ಇವನು, ಎಲ್ಲಿ ಹೋದ್ರೂ ಬಿಡಲ್ಲ ನಾನು. ಮಲ್ಕೊಂಡಿದ್ರೆ ಅಲ್ಲೇನೋ ಬಿಟ್ಟರೆ ಅಲ್ಲೂ ಬಿಡಲ್ಲ ಇವನು. ನಾಷ್ಟ ಮಾಡಿದ್ರಾ? ಮಲ್ನಾಡ್ ಬ್ರೋ, ಮಲ್ನಾಡ್ ಬ್ರೋ, ನಾಷ್ಟ ಮಾಡಿದ್ರಾ? ಅಪ್ಪ. ಬಂಜಾರ ನಾಷ್ಟ ಮಾಡಿದ್ರಾ? ಏನು ನಾಷ್ಟ ಮಾಡಿದ್ರಿ ಹೇಳಿ? ನಂದು ಅದು ಲೆಸ್ ಆಗ್ಬಿಡ್ತು ಸುಮ್ಮನೆ ಅಷ್ಟೊತ್ತು ಗಂಟೆ ಮಾಡಿದ್ದು ವೇಸ್ಟ್. ಅಪ್ಪ, ಆ ಟೈಮಲ್ಲಿ ಸುಮ್ಮನೆ ವೀಡಿಯೋ ಮಾಡಿ ಹಾಕಿದ್ರೆ ಆಯ್ತಿತ್ತು. ಎಲ್ಲ ಹೊಟ್ಟೋಗ್ತಿದ್ರ ಲೈವಿಂದ. ನಾನು ಅದು ಹಾಫ್ ಆನ್ ಅವರ್ ಅಷ್ಟೇ ಮಾಡೋದು, ನಾನು ಎಂಡ್ ಮಾಡ್ತೀನಿ ನಾನು. ಯಾಕಂದರೆ ಅದು ಲೆಸ್ ಆಯ್ತಲ್ಲ ಅಂತ ಮತ್ತೆ ಮಾಡಿದ್ದು, ಕಷ್ಟ ಬಿದ್ದು ಮಾಡಿ ಅಂತ. ಏನ ತೀಟೆ ಮಾಡ್ತಾನ. ಎಲ್ಲ ಹೋಗ್ಬಿಟ್ರೇನಪ್ಪ?
ಬಾಗಿಲು ತೆಗೆದ್ರೆ ಆಚೆ ಹೊಡೈತಾನೆ, ಬಾಗಿಲು ತೆಗೆದ್ರೆ ಆಚೆ ಹೊಡೈತಾನೆ. ಇವನಿಗೋಸ್ಕರ ಇವಾಗ ಮನೆ ಬಾಗಿಲು ತೆಗಿಯಂಗಿಲ್ಲ ನಾನು. ಏನು ಮನೆ ಸುತ್ತ ರೌಂಡ್ ಹೊಡಿತಾನೆ. ನನಗಂತೂ ಅವನಿಂದ ಓಡಾಡಿ ಓಡಾಡಿ ಸಾಕಾಗೋಯ್ತು. ಯಾರಾದ್ರು ಇದ್ದೀರೋ ಇಲ್ವಪ್ಪ? ನಾನು ಸುಮ್ಮನೆ ಮಾತಾಡ್ತಿದ್ದೀನ? ಇದ್ದರೆ ಮೆಸೇಜ್ ಹಾಕಿಪ್ಪ. ಯಾರಿದ್ದೀರಾ ಅಂತ ಗೊತ್ತಾಗ್ತಿಲ್ಲ. ಒಬ್ರೊಬ್ರು ಇದ್ದಾರೆ, ಮೆಸೇಜ್ ಹಾಕೋದೆ. ಸುಮ್ಮನೆ ನೋಡ್ಕೊಂಡು ಕೂತಿದ್ದೀರಾ? ಪೇಸ್ ಲೈವ್ ಮಾಡಿದ್ರೆ ಇದೊಂದು ಮಾತೆ ಮೆಸೇಜೇ ಹಾಕಲ್ಲ ಸುಮ್ಮನೆ.